ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದ ಮುಂದುವರಿದ ಭಾಗವಾದ ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 11ನೆಯ ಅಧ್ಯಾಯದ ಮಧ್ಯಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ದುರ್ಜಯ ಚರಿತ್ರೆ, ಗೌರಮುಖ ಮುನಿಯು Vishnu ವಿನಿಂದ ದಿವ್ಯಮಣಿಯನ್ನು ಪಡೆದು ಅದರ ಪ್ರಭಾವದಿಂದ ಅಕ್ಷೌಹಿಣಿ ಸೈನ್ಯ ಸಮೇತನಾದ ದುರ್ಜಯನಿಗೆ ಅತಿಶಯವಾದ ಆತಿಥ್ಯವನ್ನು ಮಾಡಿದುದು, ಆಶ್ರಮದ ರಾತ್ರಿಯ ವರ್ಣನೆ, ಋಷಿಯ ದಿವ್ಯಮಣಿಯ ಮಹಿಮೆಯನ್ನರಿತು ಅದನ್ನು ಅಪಹರಿಸಲು ಬಯಸಿದ ದುರ್ಜಯನಿಗೂ ಮಣಿಯಿಂದ ಉದಿಸಿದ ಸುಪ್ರಭಾದಿಗಳಾದ 15 ಜನ ಮಹಾವೀರರಿಗೂ ನಡೆದ ಘೋರ ಯುದ್ಧ, ಗೌರಮುಖನಿಂದ ಸ್ಮೃತನಾದ ಹರಿಯು ತನ್ನ ಚಕ್ರದಿಂದ ದುರ್ಜಯಾದಿಗಳನ್ನು ನಿಮಿಷ ಮಾತ್ರದಲ್ಲಿ ಸಂಹರಿಸಿ ಆ ವನಕ್ಕೆ ನೈಮಿಷಾರಣ್ಯವೆಂಬ ಹೆಸರಿತ್ತುದು ಎಂಬ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಗೌರಮುಖ ಮುನಿಯು ಹೇಳುತ್ತಾನೆ, ರಾಜನೇ, ಸ್ನಾನ ಭೋಜನಗಳಿಗೆ ಹೊರಡುವ ನಿನಗೆ ಉಪಚಾರ ಮಾಡಲು ವಿಲಾಸಿನಿಯರನ್ನು ಸೇವಕರನ್ನು ಕಳುಹಿಸುತ್ತೇನೆ. ಹೀಗೆ ಹೇಳಿ Vishnu ವು ದಯಪಾಲಿಸಿದ ಆ ಮಣಿಯನ್ನು ರಾಜನು ನೋಡುತ್ತಿರುವ ಹಾಗೆಯೇ ಏಕಾಂತದಲ್ಲಿ ಇಟ್ಟನು. ಶುದ್ಧವಾದ ಸಮಕಾಂತಿಯುಳ್ಳ ಆ ಮಣಿಯನ್ನು ಇಟ್ಟೊಡನೆ ಅದರಿಂದ ದಿವ್ಯ ರೂಪವುಳ್ಳ ಸ್ತ್ರೀಯರು ಸಾವಿರಗಟ್ಟಲೆಯಾಗಿ ಹೊರಟರು. ಕೋಮಲವಾದ ಅಂಗರಾಗಗಳುಳ್ಳ ಕೋಮಲೆಯರಾದ ಉತ್ತಮಾಂಗನೆಯರು, ಸುಕಪೋಲಗಳುಳ್ಳವರು, ಅತಿಕಾಂತಿವಂತೆಯರು, ಮನೋಹರವಾದ ತಲೆ ಕೂದಲುಗಳುಳ್ಳವರು, ಸುಲೋಚನೆಯರೂ ಆದ ಆ ವನಿತೆಯರಲ್ಲಿ ಕೆಲವರು ಚಿನ್ನದ ಪಾತ್ರೆಗಳನ್ನು ತೆಗೆದುಕೊಂಡು ರಾಜಸೇವೆಗಾಗಿ ಹೊರಟರು. ಆ ಸ್ತ್ರೀಯರ ಗುಂಪುಗಳಲ್ಲದೆ ಕೆಲಸ ಮಾಡುವ ಪುರುಷರು ಹಲವರಿದ್ದರು. ಆ ರಾಜನ ಸೇವಕರೆಲ್ಲರೂ ಸ್ನಾನ ಭೋಜನಗಳಿಗೆ ಹೊರಟರು. ಮೊದಲು ಊಟದ ಪದಾರ್ಥಗಳು, ಬಳಿಕ ಎಲ್ಲೆಲ್ಲೂ ಉಡಿಗೆಗಳು ಸಿದ್ಧವಾಗಿದ್ದವು.
ಬಳಿಕ ಆ ಹೆಂಗಸರು ರಾಜಸೇವಕರಿಗೆಲ್ಲರಿಗೂ ರಾಜಮಾರ್ಗದಿಂದ ಸ್ನಾನ ಮಾಡಿಸಿದರು. ಅಂದವಾದ ನಡೆಯುಳ್ಳ ಆನೆಗಳ ಉಪಚಾರವನ್ನು ಗಂಡಾಳುಗಳು ನೋಡಿಕೊಂಡರು. ಬಗೆ ಬಗೆಯ ವಾದ್ಯಗಳು ಅಲ್ಲಿ ಎಲ್ಲೆಲ್ಲಿಯೂ ಧ್ವನಿಗೈದವು. ರಾಜನು ಸ್ನಾನ ಮಾಡುತ್ತಿರಲು ಕೆಲವು ವನಿತೆಯರು ನರ್ತನ ಮಾಡಿದರು. ಮತ್ತೆ ಕೆಲವರು ಇಂದ್ರನ ಸ್ನಾನಕಾಲದಲ್ಲಿ ಹಾಡುವಂತೆ ಹಾಡಿದರು. ಉದಾರಮನನಾದ ಆ ರಾಜನು ಹೀಗೆ ದಿವ್ಯೋಪಚಾರದಿಂದ ಮಿಂದು ಅಚ್ಚರಿಗೊಂಡ ಮಾನಸವುಳ್ಳವನಾಗಿ, ಇದೇನು ಮುನಿಯ ಶಕ್ತಿಯೋ ತಪಶ್ಶಕ್ತಿಯೋ, ಅದಿಲ್ಲದಿದ್ದರೆ ಮಣಿಯ ಶಕ್ತಿಯೋ ಎಂದು ಆಲೋಚಿಸಿದನು. ಆ ರಾಜೋತ್ತಮನು ಹೀಗೆ ಆಲೋಚಿಸುತ್ತಾ ಮಿಂದು ಮೇಲಾದ ಬಟ್ಟೆಗಳನ್ನುಟ್ಟು ಹೊದೆದು ಬಗೆ ಬಗೆಯ ಅನ್ನವನ್ನು ಕ್ರಮವರಿತು ಊಟ ಮಾಡಿದನು. ಆ ಮಹರ್ಷಿಯು ರಾಜನಿಗೆ ಸತ್ಕಾರ ಮಾಡಿದಂತೆಯೇ ಅವನ ಸೇವಕರಿಗೂ ಮಾಡಿದನು. ಸೇವಕ ಸೈನ್ಯ ವಾಹನ ಸಮೇತನಾದ ಆ ದೊರೆಯು ಊಟ ಮಾಡುತ್ತಲೂ ಸೂರ್ಯನು ಕೆಂಪಗೆ ಹೊಳೆಯುತ್ತಾ ಅಸ್ತಗಿರಿಯನ್ನೈದಿದನು. ಆಮೇಲೆ ಶರತ್ಕಾಲದ ಚಂದ್ರನ ಹೊಳೆಯುವ ಲಾಂಛನದಿಂದೊಪ್ಪುವ ರಾತ್ರಿಯು ಒದಗಿತು. ರೋಹಿಣೀ ರಮಣನಾದ ಆ ಚಂದ್ರನು ಸೌಮ್ಯಗುಣಯುತನಾಗಿದ್ದು ಹೃದಯಂಗಮವಾದ ಅನುರಾಗವನ್ನುಂಟು ಮಾಡುತ್ತಿದ್ದನು. ದೇವತೆಗಳಲ್ಲಿ ಶ್ರೇಷ್ಠನಾದ ಶುಕ್ರನು ನಿಷ್ಕಳಂಕನಾಗಿದ್ದರೂ ದೈತ್ಯಗುರುವಾಗಿ ಬೇರೆಯ ಪಕ್ಷಕ್ಕೆ ಸೇರಿದುದರಿಂದ ಬಹಳ ಕಪ್ಪಾದ ಮಚ್ಚೆಯಿಂದ ಕೂಡಿ ಕಳಂಕಿತನಾದ ಚಂದ್ರನೊಡನೆ ಉದಿಸಿಯೂ ಆ ಚಂದ್ರನಷ್ಟು ಪ್ರಕಾಶಿಸುತ್ತಿರಲಿಲ್ಲ. ಲೋಕದಲ್ಲಿ ದೇಹಿಗಳಿಗೆ ಸಹವಾಸದಂತೆ ಗತಿಮತಿಯುಂಟಾಗುವುದು. ಭೂಪುತ್ರನಾದ ಕುಜನು ಬೆಳ್ಳಗಿರುವ ಚಂದ್ರಕಿರಣಗಳ ಜತೆಯಲ್ಲೇ ಇರುತ್ತಿದ್ದರೂ ತನ್ನ ಸುರಕ್ತತೆ ಅಂದರೆ ಹೆಚ್ಚು ಕೆಂಪಾಗಿರುವಿಕೆಯನ್ನು ಬಿಡಲಿಲ್ಲ. ಲೋಕದಲ್ಲಿ ಸುರರು, ಅಸುರರು, ನರರು ನಿಯಮಿತವಾದ ಸ್ವಭಾವವುಳ್ಳವರು. ಅಕೃತ್ರಿಮವಾದ ಸ್ವಭಾವವು ಬಲವುಳ್ಳುದಲ್ಲವೇ?
ಸೂರ್ಯಾಗ್ರ ಸಿದ್ಧಾಂತ ಕಥೆಯಂತೆ ನಿರ್ಮಲವೂ ಪ್ರಸಿದ್ಧವೂ ಆದ ಚಂದ್ರಕಿರಣಗಳ ಸಮೂಹದಲ್ಲೇ ಇದ್ದರೂ ವೈರಿಯಾದ ರಾಹುವು ತನ್ನ ಮಹಾತಮಸ್ವಭಾವವನ್ನು ತೋರಿಸುತ್ತಲೇ ಇದ್ದನು. ದುಶ್ಶೀಲರ ಗತಿಯು ಎಂದೂ ನಿರ್ಮಲವಾದುದಲ್ಲ. ಚಂದ್ರಸುತನಾದ ಬುಧನು ತನ್ನ ಕಿರಣಗಳಿಂದ ಲೋಕಕ್ಕೆ ಜ್ಞಾನವನ್ನುಂಟುಮಾಡುತ್ತಾ ಹೊಳೆಯುತ್ತಿದ್ದನು. ಒಳ್ಳೆಯ ಬುದ್ಧಿಯುಳ್ಳವನು ಸಾಧುಗಳೊಡನೆ ಸೇರಿದರೆ ಹೀಗಾಗುವುದು ಸ್ವಭಾವವಾಗಿದೆ. ಕೇತುವು ತಾನು ದೇವತೆಗಳ ರಾಜನ ಮಾರ್ಗದಲ್ಲಿ ಬಹುಕಾಲವಿದ್ದರೂ ತನ್ನ ಮುಸುಕಾದ ಕಾಂತಿಯಿಂದ ಆಕಾಶವನ್ನು ಹೆಚ್ಚಾಗಿ ಕಪಿಲವರ್ಣವುಳ್ಳದ್ದನ್ನಾಗಿ ಮಾಡುತ್ತಿದ್ದನು. ಲೋಕದಲ್ಲಿ ದುಷ್ಟನು ಸಜ್ಜನರ ಗುಂಪಿನಲ್ಲಿ ಸೇರಿದರೂ ತನ್ನ ಕಾರ್ಯಕುಶಲತೆಯನ್ನು ಪರಿಶುದ್ಧವಾದುದನ್ನಾಗಿ ಮಾಡಿಕೊಳ್ಳುವುದಿಲ್ಲ. ಚಂದ್ರನ ಕಾಂತಿಯು ತಮಗಿಂತ ಅಧಿಕವಾಗಿ ಹೊಳೆಯುತ್ತಿದ್ದರೂ ಸತ್ಸಹವಾಸವುಳ್ಳ ಸಪ್ತರ್ಷಿಗಳು ತಮ್ಮ ಧರ್ಮಪತ್ನಿಯರೊಡನೆ ಆಕಾಶದಲ್ಲಿ ಅಡಿಗಡಿಗೆ ಹೆಚ್ಚಾಗಿ ಪ್ರಕಾಶಿಸುತ್ತಲೇ ಇದ್ದರು. ಅದು ಯುಕ್ತವಾದುದೇ ಸರಿ. ಮಹಾತ್ಮರ ಜತೆಯಲ್ಲಿ ಸೇರುವುದರಿಂದ ಮಹಾತ್ಮರಿಗೆ ಮತ್ತಷ್ಟು ಮೇಲ್ಮೆಯೇ ಉಂಟಾಗುವುದಲ್ಲವೇ? ವೇದಕರ್ಮವು ಎಂದಿಗೂ ಕೆಟ್ಟುದಲ್ಲ, ವಿರೋಧವಾಗುವುದಿಲ್ಲ. ಸುಬುದ್ಧಿಯುಳ್ಳವನೂ ತಾಯ ಅನುಮತಿಯನ್ನು ಪಡೆದವನೂ ಆದ ಯಾವ ಶಿಶುವು ತನ್ನ ತಂದೆಯ ಸಿಂಹಾಸನವನ್ನು ಪಡೆಯಬೇಕೆಂದು ಹರಿಯನ್ನು ಪೂಜಿಸಿದನೋ ಆ ಧ್ರುವನು ಆಕಾಶದಲ್ಲಿ ಶಾಶ್ವತನಾಗಿ ಹೊಳೆಯುತ್ತಿರುವನು. Vishnu ಸ್ಮರಣೆಯಿಂದ ದುರ್ಲಭವಾದುದು ಯಾವುದು ತಾನೇ ಇರುವುದು? ಹೀಗೆ ಆ ಗೌರಮುಖ ಮುನಿಯ ಶುಭಕರವಾದ ಆಶ್ರಮದಲ್ಲಿ ಒಳ್ಳೆಯ ಸೇವಕ ವರ್ಗದಿಂದಲೂ ಆನೆ ಕುದುರೆ ಮೊದಲಾದವುಗಳಿಂದಲೂ ಸಹಿತನಾದ ಆ ದುರ್ಜಯ ರಾಜನಿಗೆ ಮೃಷ್ಟಾನ್ನ ವಸ್ತ್ರಾಭರಣಾದಿಗಳಿಂದ ಆ ಋಷಿಯು ಮಾಡಿದ ಪೂಜೆಯಿಂದ ಆ ರಾತ್ರಿಯು ಶುಭವಾಗಿದ್ದಿತು. ಸಪರಿವಾರನಾದ ಆ ದುರ್ಜಯ ರಾಜನಿಗೆ ಮುನಿಯು ಏರ್ಪಡಿಸಿದ ಮನೆಗಳಲ್ಲಿ ದಿವ್ಯವಾದ ಮಂಚಗಳು ಉತ್ತಮವಾದ ರತ್ನಗಳಿಂದ ಅಲಂಕೃತಗಳಾಗಿಯೂ ಒಳ್ಳೆಯ ಪಟ್ಟೆಯ ವಸ್ತ್ರದ ತೆರೆಮರೆಗಳಿಂದ ಕೂಡಿದವುಗಳಾಗಿಯೂ ರೂಪವತಿಯರಾದ ಯುವತಿಯರಿಂದ ಮನೋಹರವಾದವುಗಳಾಗಿಯೂ ಇದ್ದವು.
ಆ ರಾಜನು ಸಾಮಂತ ರಾಜರನ್ನು ಸೇವಕರನ್ನು ತಾನೇ ಎಲ್ಲ ಮನೆಗಳಿಗೂ ಮಲಗಲು ಕಳುಹಿಸಿದನು. ಅವರೆಲ್ಲರೂ ಹೋಗಲಾಗಿ ತಾನು ಸ್ವರ್ಗದಲ್ಲಿರುವ ದೇವೇಂದ್ರನಂತೆ ಉತ್ತಮ ವನಿತೆಯರಿಂದ ಕೂಡಿದವನಾಗಿ ನಿದ್ದೆಗೈದನು. ಒಳ್ಳೆಯ ಮನಸ್ಸುಳ್ಳವನು ಮಹಾತ್ಮನೂ ಆದ ಆ ಋಷಿಯ ಮಹಿಮೆಯಿಂದ ಆ ರಾಜನ ಉತ್ತಮ ಸೇವಕರು ಆಗ ಸಂತೋಷಗೊಂಡು ಸುಖವಾಗಿ ನಿದ್ದೆ ಮಾಡಿದರು. ಬಳಿಕ ರಾತ್ರಿಯು ಕಳೆಯಲು ಆ ದುರ್ಜಯ ರಾಜನು ಆ ಸ್ತ್ರೀಯರು ಉತ್ತಮಾಸನಗಳಿಂದ ಕೂಡಿದ ದಿವ್ಯ ಗೃಹಗಳು ಅದೃಶ್ಯವಾಗಿರುವುದನ್ನು ನೋಡಿ ಆಶ್ಚರ್ಯದಿಂದಲೂ ದುಃಖದಿಂದಲೂ ಕೂಡಿದವನಾಗಿ ಈ ಬಗೆಯ ಮಣಿಯು ಹೇಗೆ ನನಗೆ ದೊರಕೀತು ಎಂಬುದಾಗಿ ಮತ್ತೆ ಮತ್ತೆ ಚಿಂತಿಸಿದನು. ಹೀಗೆ ಮತ್ತೆ ಮತ್ತೆ ಚಿಂತಿಸಿ ತಿಳಿದ ಆ ದುರ್ಜಯ ರಾಜನು ಆಗ ಆ ಋಷಿಯ ಆ ಚಿಂತಾಮಣಿಯನ್ನು ಅಪಹರಿಸುತ್ತೇನೆ ಎಂದು ಆಲೋಚಿಸಿ ತನ್ನವರೆಲ್ಲರೂ ಆಶ್ರಮದ ಹೊರಕ್ಕೆ ಹೊರಡಬೇಕೆಂದು ಅಪ್ಪಣೆ ಮಾಡಿದನು. ವಾಹನಗಳೊಡನೆ ಆಶ್ರಮದ ಹೊರಗೆ ಸ್ವಲ್ಪ ದೂರ ಹೋಗಿ ಬಳಿಕ ಅಲ್ಲಿಂದ ವಿರೋಚನನೆಂಬ ಹೆಸರುಳ್ಳ ತನ್ನ ಮಂತ್ರಿಯನ್ನು ಋಷಿಯಾದ ಆ ಗೌರಮುಖನ ಬಳಿಗೆ ಮಣಿಯನ್ನು ಬೇಡಲು ಕಳುಹಿಸಿದನು. ಅವನು ಋಷಿಯ ಬಳಿಗೆ ಬಂದು ಮಣಿಯನ್ನು ಬೇಡಲು ಉದ್ಯುಕ್ತನಾಗಿ ರತ್ನಗಳಿಗೆ ರಾಜನು ಅರ್ಹನು, ಆದುದರಿಂದ ಈ ಮಣಿಯನ್ನು ಅವನಿಗೆ ಕೊಡು ಎಂದು ಕೇಳಿದನು. ಮಂತ್ರಿಯು ಹೀಗೆ ಹೇಳಲು ಕೋಪಗೊಂಡ ಆ ಗೌರಮುಖ ಮುನಿಯು ಮುಂದಿನ ಮಾತನ್ನು ಹೇಳಿದನು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಪುರಾಣದ 11ನೇ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.